ನಮಸ್ಕಾರ, ನಾನು ಡಾಕ್ಟರ್ ಪದ್ಮಿನಿ ಪ್ರಸಾದ್, ಸ್ತ್ರೀರೋಗ ತಜ್ಞರು, ಲೈಂಗಿಕ ತಜ್ಞರು. ಇಂದಿನ chitraloka ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತಿರೋವಂಥ ವಿಷಯ, ನಾವು ಇನ್ನೂ ಒಂದು ಮಹತ್ವದ ವಿಷಯ ತಿಳ್ಕೊಳ್ಬೇಕು. ಏನಂದರೆ, ಈ ಲೈಂಗಿಕ ಅವಯವಗಳು, ಅದರಲ್ಲಿ ಪುರುಷನ ಲೈಂಗಿಕ ಅವಯವಗಳು ಸಂತಾನೋತ್ಪತ್ತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸೋದ್ರಿಂದ ಅವಕ್ಕೆ ಲೈಂಗಿಕ ಅವಯವಗಳು ಅಂತ ಹೇಳ್ತಾರೆ. ಇದಕ್ಕೆ ಜನನೇಂದ್ರಿಯ ಅಥವಾ ಜನನಾಂಗಗಳು ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಪುರುಷನಲ್ಲಾಗಲಿ ಸ್ತ್ರೀಯರಲ್ಲಾಗಲಿ ಇದು ಹೊರಜನನಾಂಗಗಳು ಮತ್ತು ಒಳಜನನಾಂಗಗಳು ಅಂತ ಹೇಳ್ಬೋದು. ಪುರುಷರಲ್ಲಿ ನಾವು ನೋಡಿದಾಗ ಶಿಶ್ನ ಮತ್ತು ಶಿಶ್ನದ ಕೆಳ ಹಿಂದೆ ಇರುವಂಥ ಬೀಜದ ಚೀಲ, ವೃಷಣ ಚೀಲ ಅಥವಾ ಸ್ಕ್ರೋಟಮ್ ಅಂತ, ಪೆನಿಸ್ ಅಥವಾ ಶಿಶ್ನ ಅಥವಾ ಸ್ಕ್ರೋಟಮ್ ಅಥವಾ ವೃಷಣ ಚೀಲ. ಇದ್ರ ಬಗ್ಗೆ ಹೇಗೆ ಎಷ್ಟೊಂದು ತಪ್ಪು ತಿಳುವಳಿಕೆಗಳಿದೆ ಜನಸಾಮಾನ್ಯರಲ್ಲಿ, ನಿಜವಾದ ವೈಜ್ಞಾನಿಕ ವಿಷಯಗಳೇನು, ಅದರ ಬಗ್ಗೆ ಇರುವಂಥ ಅತಿರಂಜಿತ ಕಲ್ಪನೆಗಳು, ತಪ್ಪು ತಿಳುವಳಿಕೆಗಳು, ಮಹತ್ವ, ಮರ್ಯಾದೆ, ಇದನ್ನೆಲ್ಲ ನಾವು ಶಿಶ್ನದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಬೇಕು. ಅಂದರೆ ಶಿಶ್ನ ಒಂದು ಹೊರಜನನಾಂಗ ಅಥವಾ ಜನನೇಂದ್ರಿಯಗಳಲ್ಲಿ ಹೊರಗಡೆ ಇರುವಂಥ ಪುರುಷನ ಒಂದು ಅವಯವ, ಲೈಂಗಿಕ ಅವಯವ ಅಂತ ಹೇಳ್ಬೋದು. ಇದಕ್ಕೆ ಬಹಳಷ್ಟು ಮರ್ಯಾದೆ, ಒಂದು ಪುರುಷತ್ವದ ಸಂಕೇತ ಅಂತಾನೆ ಒಂದು ಹೇಳೋದು ಶಿಶ್ನದ ಬಗ್ಗೆ. ಇದು ಇಷ್ಟೇ ಗಾತ್ರ ಇರಬೇಕು, ಆಕಾರ ಇರಬೇಕು, ಇದೇ ರೀತಿ ಕೆಲಸ ಮಾಡಬೇಕು, ಇಲ್ಲ ಅಂದರೆ ಪುರುಷತ್ವನೇ ಇರೋದಿಲ್ಲ. ಪುರುಷತ್ವಕ್ಕೂ ಇದಕ್ಕೂ ಒಂದು ಹೋಲಿಕೆ, ಇದರ ಬಗ್ಗೆ ಇರುವಂಥ ಅವಾಸ್ತವಿಕ ಕಲ್ಪನೆಗಳು. ಮತ್ತು ಕೆಲವು ಕಡೆ ಇದನ್ನು ರಾಜ ಅಂತಾನೆ ಕರೆ, ಎಷ್ಟೋ ಸಲ ಬಂದಾಗ ಬೇರೆ ಬೇರೆ ರೀತಿಯಾಗಿ ನಾವು ಒಂದು ಸ್ಲ್ಯಾಂಗ್ ಲ್ಯಾಂಗ್ ಜನಸಾಮಾನ್ಯರ ಭಾಷೆನಲ್ಲಿ ಬೇರೆ ಬೇರೆ ರೀತಿಯ ಅದಕ್ಕೆ ಸರಿಯಾದ ಒಂದು ವೈಜ್ಞಾನಿಕ ಪದ ಬಳಕೆ ಕೂಡ ನಾವು ಮಾಡದೇ ಇರೋದ್ರಿಂದ ಚಿಕ್ಕ ವಯಸ್ಸಿನಿಂದ ಬೇರೆ ಎಲ್ಲ ಅವಯವಗಳಿಗೆ ನಾವು ಅದರ ಹೆಸರನ್ನು ಹೇಳೋ ಥರ, ಕಣ್ಣು, ಮೂಗು, ಬಾಯಿ ಥರ ಜನನಾಂಗಗಳಿಗೆ, ಜನನೇಂದ್ರಿಯಗಳಿಗೆ ನಾವು ಮಕ್ಕಳಿಗಾಗಲಿ ಬೇರೆಯವ್ರು ತಿಳಿಸ್ಕೊಡೋದೇ ಇಲ್ಲ. ಹಾಗಾಗಿ ಬೇರೆ ಬೇರೆ ರೀತಿಯಲ್ಲಿ ಒಂದು ಪಶು ಪಕ್ಷಿಗಳು ಬೇರೆ ಒಂದು ಅದಕ್ಕೆ ಹೆಸರುಗಳನ್ನು ಕೊಡೋದನ್ನು ನಾವು ಕೂಡ ಜನಸಾಮಾನ್ಯರು ನೋಡಿದ್ವಿ. ಎಷ್ಟೋ ಸಲ ಅವ್ರು ಬಂದು ಅವರಲ್ಲಿ ಶಿಶ್ನದ ತೊಂದರೆ ಇದ್ದಾಗ ಅವ್ರು ತಿಳಿಸಿದಾಗ, ಕೆಲವರು ಬಂದು ನನ್ನ ರಾಜ ಕೆಲಸ ಮಾಡ್ತಾ ಇಲ್ಲ, ಅಥವಾ ನನ್ನ ನನ್ನ ಕೈ ಕೆಲಸ ಬಹಳ ಮಾಡಿಬಿಟ್ಟಿದ್ದೀನಿ, ಇದನ್ನು ನಾವುಗಳು ಅರ್ಥ ಮಾಡ್ಕೊಳ್ಬೇಕು. ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದು ಎಷ್ಟೋ ವೈದ್ಯರಿಗೆ ಕೂಡ ಅರ್ಥ ಆಗೋದಿಲ್ಲ. ಏನಾಗಿ ನನ್ನ ಇದು ಮೂತ್ರಪಿಂಡ ಕೆಲಸ ಮಾಡ್ತಾ ಇಲ್ಲ, ಶಿಶ್ನಕ್ಕೆ ಒಂದು ಮೂತ್ರಪಿಂಡ ಅನ್ನೋ ಥರ ಅವ್ರಿಗೆ ಅನ್ಕೊಳ್ತಾರೆ. ಅದೇ ಒಂದು ಇದಕ್ಕೆ ಆ ಹೆಸರುಗಳು ಕೂಡ ಏನು ಉಪಯೋಗಿಸ್ಕೋಬೇಕು ಅನ್ನೋದು ಕೂಡ ಜನಸಾಮಾನ್ಯರಲ್ಲಿ ಇನ್ನೂ ಬಹಳಷ್ಟು ಗೊಂದಲ ಇದೆ. ಇದನ್ನು ವೈಜ್ಞಾನಿಕ ಶಿಶ್ನ ಅಥವಾ ಪೆನಿಸ್ ಅಂತ ಉಪಯೋಗಿಸ್ಬೋದು. ಇದು ಒಂದು ಬೀಜದ ಚೀಲ ಅಥವಾ ವೃಷಣ ಚೀಲದ ಮೇಲೆ ಇರುವಂಥ ಕೊಳವೆ ಆಕಾರದ ಒಂದು ಅಂಗ. ಇದರಲ್ಲಿ ಮೂರು ಸ್ಪಂಜಿನಂಥ ದಿಂಡುಗಳಿವೆ. ಮಧ್ಯದ ಕೆಳಗಿರೋ ಒಂದು ದಿಂಡಿನಲ್ಲಿ ಮೂತ್ರನಾಳ ಹಾದು ಹೋಗುತ್ತೆ. ಮೂತ್ರಕೋಶದ ಕೆಳಗಿನಿಂದ ಹಿಡಿದು ಶಿಶ್ನದ ಮೂಲಕ ಹಾದು ಮೂತ್ರದ್ವಾರದಲ್ಲಿ ತುದಿನಲ್ಲಿ ಅದು ಕೊನೆಗೊಳ್ಳುತ್ತೆ. ಕೆಲವರಲ್ಲಿ ಈ ಮೂತ್ರದ್ವಾರ ತುದಿನಲ್ಲಿರೋದ್ರ ಬದಲು ಕೆಳಗಡೆ ಅಥವಾ ಇತರೆ ಜಾಗಗಳ ಬೆಳವಣಿಗೆಯ ಕೆಲವು ತೊಂದರೆ ನ್ಯೂನತೆಯಿಂದ ಇರಬಹುದು. ಅದನ್ನು ಕೂಡ ಆಮೇಲೆ ನಾವು ಸರಿಪಡಿಸಬೇಕಾಗತ್ತೆ. ಮತ್ತೆ ಕೆಲವರಲ್ಲಿ ಮೈಕ್ರೋಪೆನಿಸ್ ಅಥವಾ ಬಹಳ ಚಿಕ್ಕದಾದ ಶಿಶ್ನ, ಇದು ಬಹಳ ಅಪರೂಪ ಇದು ಬೆಳವಣಿಗೆಯ ತೊಂದರೆಯಲ್ಲಿ. ಇನ್ನು ಕೆಲವರಲ್ಲಿ ಶಿಶ್ನದ ತುದಿನಲ್ಲಿ ಒಂದು ಚರ್ಮದ ಮಡಿಕೆ ಸುತ್ತುವರೆದಿರುತ್ತೆ. ಇದನ್ನ ಚರ್ಮದ ಬಿ ಶಿಶ್ನದ ಮುಂದೊಗಲು ಅಂತ ನಾವು ಹೇಳ್ತೀವಿ ಅಥವಾ ಫೋರ್ ಸ್ಕಿನ್ ಅಂತ. ಈ ಇದನ್ನು ಕೆಲವರಲ್ಲಿ ಬೆಳವಣಿಗೆಯಿಂದಲೇ ಬಹಳ ಬಿಗಿಯಾಗಿ ಅಂಟ್ಕೊಂಡಿರುತ್ತೆ. ಅದು ಶಿಶ್ನ ನಿಮಿರಿದಾಗ ಈ ಮಡಿಕೆಯಂತಿರುವಂಥ ಚರ್ಮ ಹಿಂದೆ ತಾನಾಗೆ ಜರುಗತ್ತೆ. ಹಾಗಾಗಿ ಅವರು ನಿಮಿರಿದ ಶಿಶ್ನ ಅದು ಹೆಚ್ಚಿನ ಉದ್ದ ಆಗೋದಕ್ಕೆ ಇದು ಒಂದು ನೈಸರ್ಗಿಕವಾಗಿ ಸಹಾಯ ಮಾಡುವಂಥದ್ದು. ಇಂಥವರಲ್ಲಿ ಕೆಲವರು ಶಿಶ್ನದ ನಿಮಿರುವಿಕೆ ಸಮಯದಲ್ಲಾಗಲಿ ಇತರೆ ಸಮಯದಲ್ಲಿ ಅದನ್ನು ಹಿಂದೆ ಜರುಗಿಸೋಕ್ಕೆ ಸಾಧ್ಯವಾಗದೇ ಇದ್ದಾಗ ಅವರು ಮೊದಲೇ ವೈದ್ಯರ ಹತ್ರ ಬಂದು ತೋರಿಸಿ ಅದನ್ನು ಬಿಗಿ ಮುಂದಗಲು, ಅದನ್ನು ಒಂದು ಚಿಕ್ಕ ಶಸ್ತ್ರಚಿಕಿತ್ಸೆ, ಅದರಿಂದ ಫೈಮೋಸಿಸ್ ಅಂತ ನಾವು ಹೇಳ್ತೀವಿ ನಮ್ಮ ಮೆಡಿಕಲ್ ಭಾಷೆಯಲ್ಲಿ, ಅದನ್ನು ಒಂದು ಸುನ್ನತಿ ಅಥವಾ ಸರ್ಕಮ್ಸಿಷನ್ ಆಪರೇಷನ್ ಮೂಲಕ ಅದನ್ನು ಸರಿಪಡಿಸೋಕ್ಕಾಗತ್ತೆ. ಇಲ್ಲ ಅಂದರೆ ಅದು ಸಂಭೋಗದ ಸಮಯದಲ್ಲಿ ತೊಂದರೆ ಆಗ್ಬೋದು, ನಿಮ್ರ ದೌರ್ಬಲ್ಯ ಅಥವಾ ಶೀಘ್ರ ಸ್ಖಲನಕ್ಕೆ ಕಾರಣವಾಗ್ಬೋದು. ಅದರಿಂದ ಇದನ್ನು ಮೊದಲೇ ಸರಿಪಡಿಸ್ಕೊಳ್ಬೇಕಾಗತ್ತೆ. ಮತ್ತು ಈ ಮೂತ್ರನಾಳ ಹಾದು ಹೋದಾಗ ಈ ಮೂತ್ರನಾಳದಿಂದ ಮೂತ್ರ ಕೂಡ ಹೊರಗಡೆ ಬರುತ್ತೆ ಮತ್ತು ವೀರ್ಯ ಕೂಡ ಹೊರಗಡೆ ಬರೋಕ್ಕೆ ಇರೋ ಒಂದೇ ಮಾರ್ಗ. ಆದರೆ ಇದರ ರಚನೆ ಹೇಗಿದೆ ಅಂದರೆ ಮೂತ್ರ ಬರೋ ಸಮಯದಲ್ಲಿ ವೀರ್ಯ ಹೊರಗೆ ಬರಲ್ಲ ಅಥವಾ ವೀರ್ಯ ಹೊರಗೆ ಬರೋ ಸಮಯದಲ್ಲಿ ಮೂತ್ರ ಹೊರಗಡೆ ಬರಲ್ಲ. ಆ ರೀತಿ ಒಂದು ನೈಸರ್ಗಿಕವಾಗಿ ಪ್ರಕೃತಿನೇ ಸರಿಯಾದ ಒಂದು ರಚನೆ ಮಾಡಿದೆ. ಮತ್ತು ಈ ಶಿಶ್ನದಲ್ಲಿ ಹಿಂದೆ ಒಂದು ಕಾಂಡ ಮತ್ತು ಶಿಶ್ನದ ತುದಿ, ಇದು ಶಿಶ್ನದ ತುದಿ ಅಥವಾ ಶಿಶ್ನ ಮಣಿ ಅಂತ ನಾವು ಹೇಳ್ತೀವಿ. ಇದು ಬಹಳ ಸಂವೇದ ಲೈಂಗಿಕವಾಗಿ ಬಹಳ ಸಂವೇದನೆಯುಳ್ಳ ಜಾಗ ಅದು. ಇದು ಲೈಂಗಿಕ ಸಂವೇದನೆಯಿಂದ, ಯಾವುದೇ ಸ್ಪರ್ಶದಿಂದ ಅದು ಲೈಂಗಿಕ ಸಂವೇದನೆ ಅಥವಾ ಹಸ್ತಮೈಥುನ ಮಾಡಿದಾಗ ಅದರ ಸಂವೇದನೆಯಿಂದ ಅದು ನಿಮಿರೋದಕ್ಕೆ ಸಾಧ್ಯವಾಗುತ್ತೆ. ಈ ಇದರೊಳಗೆ ಕೆಳಗಡೆ ಈ ಮೂರು ಸ್ಪಂಜಿನಂಥ ದಿಂಡುಗಳಿಂದ ಮಾಡಿರುವಂಥ ಈ ಶಿಶ್ನದಲ್ಲಿ ಬಹಳಷ್ಟು ನರಗಳು ಮತ್ತು ರಕ್ತನಾಳಗಳ ಅದನ್ನು ತುಂಬಿಕೊಂಡು ಸ್ಪಂಜಿನಂತೆ ತುಂಬಿಕೊಂಡಿರುತ್ತೆ. ಈ ಕೆಳಗಡೆ ಸ ದಿಂಡಿನಲ್ಲಿ ಮೂತ್ರನಾಳ ಹಾದು ಹೋಗುತ್ತೆ, ಮತ್ತೆರಡು ದಿಂಡುಗಳಲ್ಲಿ ಈ ರಕ್ತನಾಳಗಳು ಮತ್ತು ನರಗಳ ಒಂದು ಜಾಲ ಇರುತ್ತೆ. ಇದರೊಳಗೆ ಯಾವುದೇ ಮೂಳೆಯಾಗಲಿ ಅಥವಾ ಮಸಲ್ ಅನ್ನೋದು ಮಾಂಸಖಂಡವಾಗಲಿ ಇಲ್ಲ. ಇದು ಶಿಶ್ನ ನಿಮ್ರದಾಗ ಅದು ಗಡ್ಸಿ ಅಥವಾ ಗಡ್ಸಾಗತ್ತೆ ಅಂತ ಹೇಳೋದು ಒಂದು ಲೈಂಗಿಕ ಸಂವೇದನೆಯಿಂದ ನರಗಳ ಉದ್ರೇಕ ಆಗಿ ಆ ಕುಗ್ಗಿದಂತಿರೋ ಅಂಥ ರಕ್ತನಾಳಗಳನ್ನು ಹಿಗ್ಗಲಿಸಿ ಅದರೊಳಗೆ ರಕ್ತ ಪೂರೈಕೆ ಅಥವಾ ರಕ್ತ ಚಲನೆ ಜಾಸ್ತಿಯಾಗಿ ತುಂಬಿಕೊಳ್ಳೋದ್ರಿಂದ ಶಿಶ್ನ ಗಡ್ಸಾಗತ್ತೆ. ಇದನ್ನೇ ನಾವು ಎರೆಕ್ಷನ್ ಅಥವಾ ಅದನ್ನು ಅದನ್ನು ಶಿಶ್ನದ ನಿಮರುವಿಕೆ ಅಂತ ನಾವು ಹೇಳೋದು. ಇದರ ಜೊತೆಗೆ ಕೆಲವು ಶಿಶ್ನದಿಂದ ಹೊರಹೋಗುವ ರಕ್ತನಾಳಗಳು ಕೂಡ ಅದನ್ನು ಮಡಚಿದಂತಾಗಿ ಅದರಿಂದ ರಕ್ತ ಪೂರೈಕೆ ಹೊರಹೋಗದಂತೆ ತಡೆಯುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತಿನ ಮಟ್ಟಿಗೆ ಸ್ಖಲನವಾಗುವ ತನಕ ಅದು ಶಿಶ್ನದ ನಿಮರುವಿಕೆ ಸಾಧ್ಯವಾಗುತ್ತೆ. ಇದು ಸಂಭೋಗ ಕ್ರಿಯೆಗೆ ಬಹಳ ಮುಖ್ಯವಾಗುತ್ತೆ. ಆದ್ರಿಂದ ಈ ಶಿಶ್ನದ ನಿಮರುವಿಕೆ, ಶಿಶ್ನದ ಕೆಲಸ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ನಾವು ಇದರೊಳಗೆ ತಿಳ್ಕೊಬೋದು. ಇದರ ಶಿಶ್ನದ ಬಗ್ಗೆ ಇನ್ನೂ ಹಲವಾರು ತಪ್ಪು ತಿಳುವಳಿಕೆಗಳಿದೆ. ಕೆಲವು ಸಲ ಅದರ ಸುತ್ತ ಅಥವಾ ಹೊರಗಡೆ ಚರ್ಮದ ಮೇಲೆ ಉಬ್ಬಿದಂತೆ ರಕ್ತನಾಳಗಳು ಕಾಣಿಸ್ಬೋದು. ಇದು ಬರೀ ರಕ್ತನಾಳಗಳು ಅದರ ಮೇಲೆ ಇರೋವಂಥದ್ದಾದ್ರಿಂದ ಅದರ ಏನೋ ಒಂದು ತೊಂದರೆ ಆಗಿದೆ ಅಂತ ಎಷ್ಟೋ ಜನ ಹೆದರ್ಕೊಂಡು ಬರೋದನ್ನ ನಾವು ನೋಡ್ತೀವಿ. ಅದು ಒಂದು. ಇನ್ನೊಂದು ರ ಇದನ್ನ ಶಿಶ್ನ ನಂದು ಗಾತ್ರ ಸರಿಗಿಲ್ಲ, ಸಂಭೋಗ ಕ್ರಿಯೆ ಮಾಡೋಕ್ಕಾಗಲ್ಲ, ಒಬ್ಬರಿಂದ ಒಬ್ಬರಿಗೆ ಹೋಲಿಸ್ಕೊಂಡು ತನ್ನನ್ನು ತಾನು ನೋಡಿದಾಗ ತನ್ನ ಶಿಶ್ನದ ಗಾತ್ರ ಕಡಿಮೆ ಇದೆ ಅನ್ನೋದು ಎಷ್ಟೋ ಹುಡುಗರಲ್ಲಿ ಅಥವಾ ಗಂಡಸರಲ್ಲಿ ಒಂದು ತಪ್ಪು ತಿಳುವಳಿಕೆ ಆಗುತ್ತೆ. ಆದರೆ ಸಾಧಾರಣ ಸ್ಥಿತಿನಲ್ಲಿ ಶಿಶ್ನದ ಗಾತ್ರ ಆಕಾರ ಮುಖ್ಯವಲ್ಲ. ಇದು ನಿಮರಿದಾಗ ಒಂದು ಮೂರಿನ ಇಂಚಿಗಿಂತ ದೊಡ್ಡದಷ್ಟು ಆದರೆ ಖಂಡಿತ ಸಂಭೋಗ ಕ್ರಿಯೆಗೆ ಯಾವುದೇ ತೊಂದರೆ ಇಲ್ಲ, ಅಥವಾ ಒಂದು ಸ್ತ್ರೀಗೆ ಒಂದು ಸಂವೇದನೆ ಕೊಡೋದಕ್ಕೂ ಕೂಡ ಏನೂ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಒಂದು ಸ್ತ್ರೀಯರಲ್ಲಿ ಯೋನಿಯ ಒಂದು ಹೊರಗಿನ ಒಂದೂವರೆ ಇಂಚು ಭಾಗ ಮಾತ್ರ ಲೈಂಗಿಕ ಸಂವೇದನೆಗೆ ಸ್ಪರ್ಶಕ್ಕೆ ಸ್ಪಂದಿಸತ್ತೆ, ಒಳಗಡೆ ಎಲ್ಲ ಅದಕ್ಕೆ ಸ್ಪರ್ಶದಲ್ಲಿ ಸಂವೇದನೆ ಇರೋದಿಲ್ಲ. ಹಾಗಾಗಿ ಒಂದು ಮೂರಿನ ಇಂಚಿನಷ್ಟಿದ್ರೂ ಕೂಡ ಸಂಭೋಗ ಕ್ರಿಯೆ ಸಾಧ್ಯವಾಗತ್ತೆ, ಒಂದು ಸ್ತ್ರೀಗೆ ಉದ್ರೇಕ ಕೊಡೋದಕ್ಕೆ ಸಾಧ್ಯವಾಗತ್ತೆ. ಅದರಿಂದ ಈ ತಪ್ಪು ತಿಳುವಳಿಕೆಗಳು ಕೂಡ ಇಟ್ಕೊಳ್ಳೋದು ಬೇಕಿಲ್ಲ. ಮತ್ತೆ ಕೆಲವರಲ್ಲಿ ಶಿಶ್ನ ಒಂದು ಕಡೆ ವಾಲದಂತೆ, ಇದು ನೇರವಾಗಿರ್ಬೇಕು ಅಂತೇನಿಲ್ಲ, ಎಡಗಡೆ ಅಥವಾ ಬಲಗಡೆಗಾಗಿ ಇದು ವಾಲಿರ್ಬೋದು. ಮತ್ತೆ ವೃಷಣ ಚೀಲದಲ್ಲಿ ಬೀಜಗಳು ಎರಡೂ ಒಂದೇ ಒಂದೇ ಮಟ್ಟದಲ್ಲಿರೋದಿಲ್ಲ. ಎಡಗಡೆ ಶಿಶ್ನ ಸ್ವಲ್ಪ ಕೆಳಮಟ್ಟದಲ್ಲಿರುತ್ತೆ, ಬಲಗಡೆ ಶಿಶ್ನ ಸ್ವಲ್ಪ ಮೇಲ್ಗಡೆ ಇರುತ್ತೆ. ಹಾಗಾಗಿ ಕೂಡ ಶಿಶ್ನ ಅದು ಒಂದು ಕಡೆ ವಾಲ್ದಂಗೆ ಅದಕ್ಕೆ ಸರಿಯಾದ ರೀತಿನಲ್ಲಿ ಕಾಣಿಸ್ಬೋದು. ಇದೆಲ್ಲ ಎಲ್ಲ ಬೆಳವಣಿಗೆನಲ್ಲಿ ಸಹಜವಾಗಿರುವಂಥದ್ದು. ಮತ್ತೆ ಇಷ್ಟೇ ರೀತಿನಲ್ಲಿ ಅದು ನಿಮರಬೇಕು ಅಥವಾ ಇಷ್ಟೇ ಕೋನದಲ್ಲಾಗಬೇಕು ಅನ್ನೋದು ಕೂಡ ಏನು ಅದರೊಳಗೆ ಏನಿಲ್ಲ. ಸಂಭೋಗ ಕ್ರಿಯೆ ಸಾಧ್ಯವಾಗತ್ತಾ ಇಲ್ವಾ ಅನ್ನೋದಷ್ಟೇ ಮುಖ್ಯವಾಗತ್ತೆ. ಹಾಗಾಗಿ ಈ ಶಿಶ್ನದ ಬಗ್ಗೆ ತಿಳ್ಕೊಂಡಾಗ ಜನರಲ್ಲಿ ಒಂದು ಇದ್ರ ಜೊತೆ ಜೊತೆಗೆ ಈ ಹಸ್ತಮೈಥುನ, ಈ ಹಸ್ತಮೈಥುನದ ಬಗ್ಗೆ ಇರೋ ಅಷ್ಟು ತಪ್ಪು ತಿಳುವಳಿಕೆ ಬಹುಶಃ ಲೈಂಗಿಕ ವಿಷಯಗಳಲ್ಲಿ ಇನ್ಯಾವುದೇ ವಿಷಯಗಳಲ್ಲಿ ಇಲ್ಲ ಅಂತ ಹೇಳ್ಬೋದು. ನಮಗೆ ಬರೋ ಅಂಥ ಪ್ರಶ್ನೆಗಳು ಅಥವಾ ನಾವು ಬರೋ ಅಂಥ ಒಂದು ಬರವಣೆ, ನಾವು ಎಲ್ಲ ಪ್ರಶ್ನೆ ಕೇಳುಗರ ಪ್ರಶ್ನೆಗಳಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಬರೀ ಹಸ್ತಮೈಥ ಮೈಥುನದ ಬಗ್ಗೆನೇ ಇರುತ್ತೆ. ಈ ಹಸ್ತಮೈಥುನ ಎಷ್ಟು ಸಲ ಮಾಡಬೇಕು, ಯಾವಾಗ ಮಾಡಬೇಕು, ಇದು ಮಾಡಿದ್ರೆ ತೊಂದರೆ ಇದೆಯಾ, ಮಾಡದೇ ಇದ್ರೆ ತೊಂದರೆ ಇದೆಯಾ, ಈ ಥರ ಪ್ರಶ್ನೆಗಳು ಹಲವಾರು.
ಇದು ಒಂದು ತನ್ನನ್ನು ತಾನು ಉದ್ರೇಕಿಸಿಕೊಂಡಾಗ ಸಿಗುವ ಒಂದು ಲೈಂಗಿಕ ತೃಪ್ತಿಗೋಸ್ಕರವಾಗಿ ಅದನ್ನು ಹಸ್ತಮೈಥುನ. ಒಂದಲ್ಲ ಒಂದು ಸಮಯದಲ್ಲಿ ಪ್ರತಿಯೊಂದು ಹುಡುಗನೂ ಕೂಡ ಶೇಕಡ ತೊಂಬತ್ತರಿಂದ ನೂರಷ್ಟು ಜನ ಪುರುಷರಲ್ಲಿ ಯಾವುದಾದ್ರೂ ಒಂದು ಸಮಯದಲ್ಲಿ ಅವರು ಹಸ್ತಮೈಥುನದ ಬಗ್ಗೆ ತಮ್ಮನ್ನು ತಾವು ಅರಿತುಕೊಂಡಿರ್ತಾರೆ. ಕೆಲವರು ಎಲ್ಲಿ ಕೆಲವು ಜನರಲ್ಲಿ ಹಸ್ತಮೈಥುನ ಮಾಡೇ ಇರೋದಿಲ್ಲ. ಅವರಿಗೆ ಲೈಂಗಿಕ ಸಂವೇದನೆ ಅಂದ್ರೇನು, ಅವರ ಜೀ ಕೆಲಸ ಕಾರ್ಯಗಳು ಹೇಗೆ ನಡೀತಾ ಇದೆ, ಶಿಶ್ನದ ಬಗ್ಗೆ ಅದು ಅವ್ರಿಗಿರೋ ಬಗ್ಗೆ ಅರಿವು, ಇದೆಲ್ಲದರ ಬಗ್ಗೆ ಅವ್ರಿಗೊಂದು ಅರಿವು ಮೂಡಕ್ಕೆ ಸಾಧ್ಯವಾಗತ್ತೆ. ಹಸ್ತಮೈಥುನನೇ ಮಾಡಿಲ್ಲದೆ ಇದ್ದಾಗ, ಅದ್ರ ಬಗ್ಗೆ ಒಂದು ತಪ್ಪು ತಿಳುವಳಿಕೆ, ಅಪರಾಧಿ ಮನೋಭಾವಗಳಿದ್ದಾಗ ಅವರ ದೇಹ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅವ್ರಿಗೆ ಎಷ್ಟೋ ಪುರುಷರಿಗೆ ಅರಿವಿರೋದಿಲ್ಲ. ಹಾಗಾಗಿ ಇದು ಒಂದು ಯಾವಾಗ್ಲಾದ್ರೂ ಮಾಡಿ ಅದರ ಬಗ್ಗೆ ಮರೆತು ಬಿಡುವಂತ ಒಂದು ಕ್ರಿಯೆ ಆಗ್ಬೇಕು. ಅದನ್ನ ಒಂದು ಅಪರಾಧಿ ಮನೋಭಾವ, ಇದರಿಂದ ಮಾಡಿದ್ರೆ ಏನಾಗತ್ತೆ ಅನ್ನೋ ಆತಂಕ, ಭಯ ಅದಕ್ಕೆ ಒಳಪಡೋದಿಲ್ಲ ಅಂತ ಹೇಳಿದ್ರೆ ಹಸ್ತಮೈಥುನದಿಂದ ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ. ಆದ್ರೆ ಇದೇ ಒಂದು ಚಟವಾಗಿ ಅವರ ದಿನನಿತ್ಯ ಕೆಲಸ ಕಾರ್ಯಗಳು, ಊಟ ತಿಂಡಿ, ನಿದ್ದೆ ಕೂಡ ಮಾಡಕ್ ಸಾಧ್ಯವಾಗದಷ್ಟು ರೀತಿಯಾಗಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ರೆ ಅದು ಖಂಡಿತ ತೊಂದರೆ ಆಗತ್ತೆ. ಅದಕ್ಕೆ ಚಿಕಿತ್ಸೆ ಬೇಕಾಗತ್ತೆ. ಮತ್ತೆ ಈ ಶಿಶ್ನದ ಬಗ್ಗೆ ಜನರಲ್ಲಿ ಅಥವಾ ವೈದ್ಯರಲ್ಲಿ ಬಂದು ತಿಳಿಸಿದಾಗ ಯಾವುದೇ ಸಂಕೋಚ ಇಲ್ಲದಂಗೆ ಕೆಲವು ಸಲ ಅದಕ್ಕೆ ಸೋಂಕುಗಳು ಉಂಟಾಗ್ಬೋದು, ಬಿಗಿ ಚರ್ಮ ಬೆಳವಣಿಗೆಯ ತೊಂದರೆಗಳು ಆಗಿರ್ಬೋದು, ಗಡ್ಡೆಗಳು ಅಥವಾ ಅಲ್ಸರ್ಸ್ ಆಗಿರ್ಬೋದು, ಸೆಕ್ಷುವಲಿ ಲೈಂಗಿಕ ಕಾಯಿಲೆಗಳು, ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅಂತ ಇಂಥ ಯಾವುದೇ ಸಂದರ್ಭದಲ್ಲಿ ಶಿಶ್ನಕ್ಕೆ ಸಂಬಂಧಪಟ್ಟಂಗೆ ಹಲವಾರು ತೊಂದರೆ ತಕರಾರುಗಳಾಗಬಹುದು. ಯಾವುದೇ ಲೈಂಗಿಕ ಕಾಯಿಲೆಗಳಿಂದ ಆಗುವಂಥ ಒಂದು ರ್ಯಾಷಸ್ಸು, ಅಲ್ಸರ್ಸು ಅಥವಾ ಟ್ಯೂಮರ್ಸು, ಇದರಿಂದ ಆಗುವಂಥದ್ದು ಕ್ಯಾನ್ಸರ್ ಗಡ್ಡೆಗಳು, ಇಂಥ ಯಾವುದೇ ಒಂದು ತೊಂದರೆ ತಕರಾರುಗಳಿದ್ದಾಗ ಖಂಡಿತವಾಗ್ಲೂ ನೇರವಾಗಿ ವೈದ್ಯರ ಹತ್ರ ಬಂದು ಸಂಕೋಚವಿಲ್ಲದೆ ಅದನ್ನು ತಿಳಿಸ್ಬೇಕಾಗತ್ತೆ. ಕೆಲವು ಸಲ ಶಿಶ್ನದಲ್ಲಿ, ಜನನಾಂಗದಲ್ಲಿ ತೊಂದರೆ ಇದ್ದಾಗ ಪುರುಷನಿಗೆ ಅವರ ಸಂಗಾತಿಗೆ ಕೂಡ ನಾವು ಚಿಕಿತ್ಸೆ ಕೊಡಬೇಕಾಗತ್ತೆ. ಕೆಲವು ಕಾಯಿಲೆಗಳು ಅವರ ಸಂಗಾತಿನಲ್ಲಿ ಕೂಡ ಇವರಿಂದಾಗಿ, ಗಂಡನಿಂದಾಗಿ ಹೆಂಡತಿಗೂ ಕೂಡ ಆ ಸೋಂಕು ಹರಡಬಹುದು. ಆವಾಗ ಅವ್ರಿಗೂ ಕೂಡ ನಾವು ಚಿಕಿತ್ಸೆ ಕೊಡಬೇಕಾಗತ್ತೆ. ಹೀಗಾಗಿ ಇದನ್ನ ಶಿಶ್ನದ ಬಗ್ಗೆ ಸರಿಯಾದ ಪದಗಳ ಬಳಕೆ, ಮತ್ತೆ ಅದರದ ಯಾವ ರೀತಿ ಸಹಜವಾಗಿರೋದಂದ್ರೇನು, ಅಸಹಜವಾದದಂದ್ರೇನು, ಅದಕ್ಕೆ ಬರುವಂಥ ತೊಂದರೆ ತಕರಾರುಗಳೇನು, ತಪ್ಪು ತಿಳುವಳಿಕೆಗಳೇನು, ಇದೆಲ್ಲದರ ಬಗ್ಗೆ ಜನಸಾಮಾನ್ಯರು ತಿಳ್ಕೊಂಡಾಗ ಎಷ್ಟೋ ಆತಂಕ, ಭಯ, ಖಿನ್ನತೆ ಅಥವಾ ಮಾನಸಿಕ ತೊಂದರೆಗಳನ್ನು ನಾವು ಸರಿಪಡಿಸೋದಕ್ಕೆ ಸಾಧ್ಯವಾಗುತ್ತೆ.